ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಸವ ಜಯಂತಿಯನ್ನು ಆಚರಿಸಲಾಯಿತು. ಕಾರವಾರದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಪಾಲ್ಗೊಂಡಿದ್ದರು. ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಬಸವ ಜಯಂತಿ ಆಚರಣೆ ನಡೆಯಿತು ಎನ್ನುವುದರ ವರದಿ ಇಲ್ಲಿದೆ ನೋಡಿ. ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರವಾರ ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಬಸವ ಜಯಂತಿ ಸಂಸ್ಕರಣಾ ದಿನಾಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್, ಸಮಾಜದಲ್ಲಿನ ಒಡಕನ್ನ, ಮೇಲು ಕೀಳು ಎಂಬ ಭಾವನೆಯನ್ನ ತಿದ್ದುವವರಲ್ಲಿ ಬಸವಣ್ಣ ಕೂಡ ಒಬ್ಬರು. ದೇವರನ್ನ ಎಲ್ಲೋ ಹುಡುಕುವುದಕ್ಕಿಂತ ಪ್ರತಿಯೊಬ್ಬರಲ್ಲೂ ಮಾಡುವ ಕಾಯಕದಲ್ಲಿ ದೇವರನ್ನ ಕಾಣಬೇಕು. ಮೇಲು ಕೀಳು ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಮಾಡಿಕೊಂಡಿತ್ತು. ಇಂತಹ ಜಯಂತಿಗಳಲ್ಲಿ ವ್ಯಕ್ತಿಯನ್ನ, ದೇವರನ್ನ ನೋಡುವುದಕ್ಕಿಂತ ಅವರ ವಿಚಾರದಲ್ಲಿ, ತೋರಿಸಿದ ದಾರಿಯಲ್ಲಿ ಎಷ್ಟರ ಮಟ್ಟಿಗೆ ಬಂದಿದ್ದೇವೆ ಎಂದು ಚಿಂತನೆ ಮಾಡಬೇಕು ಎಂದರು.
ಫಿಲಾಸಫೀಸು ಯಾವಾಗಲೂ ಬರ್ತಾನೆ ಇದೆ. ಮಾನವ ಇತಿಹಾಸ ಅನ್ನುವಂಥದ್ದೇ ಇದು ಎರಡಕ್ಕೂ ಮಧ್ಯೆ ಇರುವಂಥ ಒಂದು ಫಿಲಾಸಫಿಕಲ್ ಐಡಿಯಾಲಜಿಕಲ್ ಕ್ಲಾಶ್ ಅಂತ ಹೇಳ್ಬೋದು. ಇದರಲ್ಲಿ ಎರಡು ಪ್ರಾಮುಖವಾದ ಒಂದು ಚಿಂತನೆಗಳ ವ್ಯತ್ಯಾಸ. ಒಂದು, ಹುಟ್ಟುವಾಗಲೇ ಮನುಷ್ಯ ಎಲ್ಲರೂ ಸಮ ಅನ್ನುವಂಥದ್ದು ಒಂದು. ಇನ್ನೊಂದು, ಇಲ್ಲ, ಹುಟ್ಟುವಾಗಲೇ ನ್ಯಾಚುರಲ್ ಡಿಫರೆನ್ಸಸ್ ಇದೆ. ಒಂದು, ನ್ಯಾಚುರಲಿ ಎವ್ರಿಬಡಿ is equal, ಉಳಿದಿದ್ದೆಲ್ಲ ಮೇಲ್ಕೆಲೆ ಅನ್ನೋದೆಲ್ಲ ಮನುಷ್ಯ ಉಂಟು ಮಾಡಿರುವಂಥದ್ದು, ಅವರ ಒಂದು ಸ್ವಾರ್ಥಕ್ಕೋಸ್ಕರ ಮಾಡಿರುವಂಥ ವಿಚಾರಗಳು. ಇನ್ನೊಂದು ಚಿಂತನೆ, ಇಲ್ಲ, ಹುಟ್ಟುವುದಲ್ಲೇ ವ್ಯತ್ಯಾಸ ಇದೆ, ಇವ್ರು ಹಿಂಗ್ ಹುಟ್ಟಿದ್ದಾರೆ ಅಂದ್ರೆ ಇವ್ರು ಇದಕ್ಕೆ ಇದು ಮಾತ್ರ ಮಾಡಬಲ್ಲರು, ಇವ್ರಿಗೆ ಇದೇ ಇಷ್ಟೇ ಕೆಪಾಸಿಟಿ ಇದೆ ಇನ್ನುವಂಥ ರೀತಿಯಲ್ಲಿರುವಂಥ ಇನ್ನೊಂದು ಚಿಂತನೆ.
ಪತ್ರಕರ್ತ ನಾಗರಾಜ್ ಹರಪನಹಳ್ಳಿ ಮಾತನಾಡಿ, ಚಲನಶೀಲ ಸಮಾಜ ನಿರ್ಮಾಣ ಮಾಡುವಲ್ಲಿ ಎಲ್ಲಾ ಕಾಯಕಗಳು ಸಮಾನ, ಎಲ್ಲರೂ ಮನುಷ್ಯರೇ ಎಂದರು. ಮಾರುತಿ ನಾಯ್ಕ್ ವಚನ ಗಾಯನ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಿಯಾಂಗಾ ಎಂ, ಜಿಲ್ಲಾ ಪೊಲೀಸ್ ಅಧೀಕ್ಷಕ ಸುಮನ್ ಪೆನ್ನೇಕರ್, ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ನರೇಂದ್ರ ನಾಯ್ಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು. ಎತ್ತಿದೆ ಬಿರುದ ಜಗವೆಲ್ಲರಿಯರು, ಎತ್ತಿದೆ ಬಿರುದ ಜಗವೆಲ್ಲರಿಯರು.
ಗ್ರಾಮೀಣ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬಸವ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಮಾತನಾಡಿ, ಬಸವಣ್ಣನವರ ತತ್ವ ಆದರ್ಶಗಳು ನಮ್ಮ ನಿತ್ಯ ಬದುಕಿಗೆ ಸ್ಫೂರ್ತಿ. ಇವರ ಚಿಂತನೆಗಳನ್ನ ಇಂದಿನ ಯುವಜನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಆ ಮೂಲಕ ಉತ್ತಮ ಸಮಾಜ ನಿರ್ಮಾಣಕ್ಕೆ ಸಾಕ್ಷಿಯಾಗಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಕೇಂದ್ರದ ಎಲ್ಲಾ ಸಿಬ್ಬಂದಿ, ಎಎನ್ಎಂ, ಊರ ನಾಗರಿಕರು ಮತ್ತಿತರರು ಉಪಸ್ಥಿತರಿದ್ದರು. ಇದಕ್ಕೂ ಮೊದಲು ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ನೆರವೇರಿಸಲಾಯಿತು. ಕುಮಟಾ ತಾಲೂಕಿನ ಹೊಳೆಗದ್ದೆಯ ಶ್ರೀ ಪಂಚಕನ್ಯಾ ತಾರಿಬೀರಪ್ಪ ದೇವರ ಬಂಡಿ ಹಬ್ಬ ಕಾರ್ಯಕ್ರಮ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಏಪ್ರಿಲ್ 26ರಿಂದ ನಾಂದಿ ಸ್ಥಾಪನೆಯೊಂದಿಗೆ ಪ್ರಾರಂಭಗೊಂಡ ಬಂಡಿ ಹಬ್ಬ 27ರಂದು ಕಲಶ ಪ್ರಾರಂಭ, 28ರಂದು ಕಲಶೋತ್ಸವ, 29ರಂದು ಶ್ರೀ ಧಾರೇಶ್ವರ ದೇವಸ್ಥಾನಕ್ಕೆ ಕಲಶ ಭೇಟಿ, 30ರಂದು ಹಬ್ಬ ಹಾಗೂ ಮೇ 1ರಂದು ವಿವಿಧ ಧಾರ್ಮಿಕ ಆಚರಣೆಗಳೊಂದಿಗೆ ಮಂಗಲಗೊಂಡಿತು. ಕೆಂಡ ಹಾಯುವುದು ಸೇರಿದಂತೆ ಬಂಡಿ ಹಬ್ಬದ ವಿಶೇಷ ಧಾರ್ಮಿಕ ಆಚರಣೆಗಳಲ್ಲಿ ನೆರೆಯ ಮಹಾರಾಷ್ಟ್ರ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಇಲ್ಲಿ ದೇವರ 101 ಗುತ್ತುಗಳಿದ್ದು, ಇಲ್ಲಿರುವ ಶ್ರೀ ಪಂಚಕನ್ಯಾ ದೇವಸ್ಥಾನದ ಉತ್ತರ ಕಾಶಿ ಹೊರತುಪಡಿಸಿದ್ರೆ ಭಾರತದಲ್ಲಿರುವ ಎರಡನೇ ದೇವಸ್ಥಾನ ಎಂಬ ಹೆಗ್ಗಳಿಕೆ ಹೊಂದಿದೆ. ಕಳಸವನ್ನ ಗಣಪತಿ ಹೊಳೆಗದ್ದೆ ಅವರು ಹೊತ್ತಿದ್ದು, ಬಂಡಿ ಹಬ್ಬದ ಉಸ್ತುವಾರಿಯನ್ನ ಮೊಕ್ತೇಸರ್ ವಿವೇಕಾನಂದ ವೈದ್ಯ ಹಾಗೂ ಉತ್ಸವ ಸಮಿತಿ ಅಧ್ಯಕ್ಷ ಡಿಎ ಹೊಳೆಗದ್ದೆ ವಹಿಸಿದ್ದರು. ಬಂಡಿ ಹಬ್ಬದ ನಂತರ ದೇವಸ್ಥಾನದ ಬಾಗಿಲನ್ನ ಹಾಕಲಾಗಿದ್ದು, ಮೇ 10ರಂದು ದೇವಸ್ಥಾನ ಪುನರಾರಂಭವಾಗಲಿದೆ. ಕಾರವಾರದ ಕಡವಾಡದ ವಿಠ್ಠಲ ರುಕ್ಮಿಣಿ ಭಜನಾ ಮಂಡಳಿಯವರು ಆಗಮಿಸಿ ಕನ್ನಡ, ಕೊಂಕಣಿ, ಮರಾಠಿ ಭಜನೆಗಳಿಂದ ಮನ ತಣಿಸಿದ್ರು. ಕಾಳಿನದಿಯ ಗಣೇಶಗುಡಿಯ ಜಲಸಾಹಸ ಕ್ರೀಡೆ ಸ್ಥಗಿತವಾಗಿಲ್ಲ. ವಿನಾಕಾರಣ ತಪ್ಪು ಮಾಹಿತಿಯನ್ನ ಹಬ್ಬಿಸಲಾಗುತ್ತಿದೆ. ಅಗತ್ಯ ಅನುಮತಿ ಇಲ್ಲದೆ ರ್ಯಾಫ್ಟಿಂಗ್ ಅನ್ನ ಹೈಜಾಕ್ ಮಾಡಲು ಬಿಡುವುದಿಲ್ಲವೆಂದು ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಹೇಳಿದ್ದಾರೆ. ತಮ್ಮ ಕಚೇರಿಯಲ್ಲಿ ಪತ್ರಕರ್ತರ ಜೊತೆ ಮಾತನಾಡುತ್ತಿದ್ದ ಅವರು, ಕಾಳಿ ನದಿಯಲ್ಲಿ ಜಲಸಾಹಸ ಕ್ರೀಡೆಗಳು ಎಲ್ಲವೂ ಕಾನೂನುಬದ್ಧವಾಗಿ ನಡೆಸಬೇಕಾಗಿದೆ. ನಾವು ಯಾವುದೇ ಕಾರಣಕ್ಕೂ ಕಾನೂನು ಮೀರಿ ಅವಕಾಶ ಕೊಡುವುದಿಲ್ಲ. ಗಣೇಶಗುಡಿ ಜಲಸಾಹಸ ಕ್ರೀಡೆಗೆ ಕಳಂಕ ಬಾರದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದ್ದು, ಇದಕ್ಕಾಗಿ ಕಾನೂನುಬದ್ಧವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತೇವೆ. ಅಲ್ಲದೆ ಹೋಮ್ ಸ್ಟೇಗಳ ಬಗ್ಗೆಯೂ ನಿಗಾ ವಹಿಸುತ್ತೇವೆ. ಗಣೇಶಗುಡಿ ಜಲಸಾಹಸ ಕ್ರೀಡೆಗಳು ಸ್ಥಗಿತಗೊಂಡಿವೆ ಎಂಬ ಸುಳ್ಳು ಮಾಹಿತಿಗಳನ್ನ ಹರಿಬಿಡಲಾಗುತ್ತಿದೆ. ಇದು ತಪ್ಪು. ಅಧಿಕೃತವಾಗಿ ನಡೆಯುತ್ತಿರುವ ಜಂಗಲ್ ಲಾಡ್ಜಸ್ನವರ ರ್ಯಾಫ್ಟಿಂಗ್ ಒಂದು ಕ್ಷಣಕ್ಕೂ ನಿಂತಿಲ್ಲ. ಸರ್ಕಾರದಿಂದ ಟೆಂಡರ್ ಪಡೆದು ನಡೆಯುತ್ತಿರುವ, ಗ್ರಾಮ ಅರಣ್ಯ ಸಮಿತಿಗಳಿಂದ ನಡೆಯುತ್ತಿರುವ ಜಲಸಾಹಸ ಕ್ರೀಡೆಗಳು ಕೂಡ ಸ್ಥಗಿತಗೊಳ್ಳದೆ ಮುಂದುವರೆದಿದೆ. ಅನಧಿಕೃತವಾಗಿ ನಡೆಯುತ್ತಿದ್ದ ಶಾರ್ಟ್ ರ್ಯಾಫ್ಟಿಂಗ್ ಮಾತ್ರ ಬಂದಾಗಿವೆ. ಅವರಿಗೆ ದಾಖಲೆಗಳನ್ನ ತನ್ನಿ, ತಕ್ಷಣವೇ ಅನುಮತಿ ಕೊಡುತ್ತೇವೆ ಎಂದಿದ್ದೇವೆ. ಕೆಲವರಷ್ಟೇ ಬಂದಿದ್ದಾರೆ, ಉಳಿದವರು ಬಂದಿಲ್ಲ.
ಹೀಗಾಗಿ ಅವರ ಬಳಿ ಅಧಿಕೃತ ದಾಖಲೆಗಳ ಕೊರತೆ ಇದೆ ಎಂದು ಭಾವಿಸುವಂತಾಗಿದೆ ಎಂದರು. ಕಳೆದ ಏಪ್ರಿಲ್ 14ರಂದು ಗಣೇಶಗುಡಿಯ ಕಾಳಿ ನದಿಯಲ್ಲಿ ರ್ಯಾಪ್ಟ್ ಅವಘಡವಾಗಿದ್ದು, ರ್ಯಾಫ್ಟಿಂಗ್ನಲ್ಲಿ ನಿಷ್ಕಾಳಜಿ, ನಿರ್ಲಕ್ಷ್ಯ ವಹಿಸಿದ್ದೇ ಇದಕ್ಕೆ ಕಾರಣ. ಇದಕ್ಕೆ ಸಂಬಂಧಿಸಿದಂತೆ ಹಾಗೂ ಈ ಹಿಂದಿನಿಂದ ಈವರೆಗೆ ಸುಮಾರು 8 ಎಫ್ಐಆರ್ ರ್ಯಾಫ್ಟಿಂಗ್ಗೆ ಸಂಬಂಧಿಸಿದಂತೆ ದಾಖಲಾಗಿದೆ. ಕೆಲವು ಬಾರಿ ಚಟುವಟಿಕೆಯನ್ನು ಸ್ಥಗಿತಗೊಳಿಸಲಾಗಿದೆ ಎಂದರು. ಸದ್ಯ ಬೇಸಿಗೆ ರಜೆಯ ಕಾರಣದಿಂದ ಕಠಿಣ ಕ್ರಮ ಕೈಗೊಂಡರೆ ಇದನ್ನೇ ನಂಬಿಕೊಂಡಿರುವ ಸಾವಿರಾರು ಪ್ರವಾಸಿಗರಿಗೆ ತೊಂದರೆಯಾಗಲಿದೆ ಎಂಬ ಕಾರಣಕ್ಕೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲಾ ಜಲಸಾಹಸಿ ಕ್ರೀಡೆಗಳ ಆಪರೇಟರ್ಗಳೊಂದಿಗೆ ಸಭೆ ನಡೆಸಿದ್ದಾರೆ.
8ರಿಂದ 9 ಜನ, ಮ್ಯಾಕ್ಸಿಮಮ್ 10 ಜನ. ಒಬ್ಬರಿಗೆ 2 lakh rupees safe security deposit ಅಂತ ಹೇಳಿ ಈಗ ನೀವೆಲ್ಲ ಕೇಳಿದ ಈಗ ಇದೆಲ್ಲ ನಾವು ಸಿಸ್ಟಮ್ ಪ್ಲೇಸ್ ಅಲ್ಲಿ ಹಾಕ್ಸ್ಬಿಟ್ಟು ಅಲ್ಲಿ ಅದನ್ನ ವಾಚ್ ಮಾಡ್ಲಿಕ್ಕೆ CCTV camera ಇದೆಲ್ಲ we can enforce, but do we have the time to do it now? ಈಗ ನಾವು ಅದನ್ನ ಪ್ರಾರಂಭ ಮಾಡಬೇಕಂದ್ರೆ then we should need some safety. So 2 lakh rupees ನಮ್ಮ ಕಡೆ it is a security deposit. ಅವ್ರು ತಪ್ಪು ಮಾಡಿದ್ರೆ ನಾವು ಅದನ್ನ ಮುಟ್ಟುಗೋಲು ಮಾಡ್ಕೊಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ವಾಪಸ್ ಕೊಡ್ತೀವಿ. And which activity is not like that? ನಮ್ಮ ವಾಟರ್ ಸ್ಪೋರ್ಟ್ಸ್ ಆಕ್ಟಿವಿಟಿ ಎಲ್ಲದರಲ್ಲೂ 5 ಲಕ್ಷ ರೂಪಾಯಿ ಸೆಕ್ಯೂರಿಟಿ ಡೆಪಾಸಿಟ್ ಕಟ್ಟಿದ್ದಾರೆ, ಟೆಂಡರ್ ಮುಖಾಂತರ ಮಾಡ್ತಾ ಇದ್ದೀವಿ. ಸ್ಕೂಬಾಗೆ ಎಷ್ಟಪ್ಪ ಸೆಕ್ಯೂರಿಟಿ ಡೆಪಾಸಿಟ್? 10 lakh rupees scuba ಡೈವಿಂಗ್ಗೆ security deposit ಕಟ್ಟಿದ್ದಾರೆ. These are what see, ನೀವು ಒಂದು ಅರ್ಥ ಮಾಡ್ಕೋಬೇಕು, this is not joy ride. Rafting is an adventure sport activity. ಅದಕ್ಕೆ ಟೆಕ್ನಿಕಲ್ ಇದು ಇರಬೇಕು, ಸೇಫ್ಟಿ ಇರಬೇಕು, ಡಿಕ್ಲರೇಷನ್ ಬರ್ಕೊಂಡು ಮಾಡ್ತಾರೆ. It's not a park or beach to visit. Declaration, ನಮ್ಗೆ ಪ್ರಾಣಹಾನಿ ಆದ್ರೆ ನಾವು ಜವಾಬ್ದಾರಿ ಇಲ್ಲ ಅಂತ ಡಿಕ್ಲರೇಷನ್ ಮಾಡ್ಕೊಂಡು ಮಾಡ್ಬೇಕಾದ್ರೆ ಆಕ್ಟಿವಿಟಿ ಇದೆಲ್ಲ ಕನಿಷ್ಠ ಇರುವಂತದ್ದು. ಅಂಡ್ I don't understand, ಅವ್ರಿಗೆ ಅವಕಾಶ ಇತ್ತು, 2 ಲ್ಯಾಕ್ಸ್ ಜಾಸ್ತಿ ನಮಗೆ ಹಿಂಗ್ ಮಾಡಿ ಹೀಗ್ ಮಾಡಿ ಫೀಡ್ಬ್ಯಾಕ್ ಕೊಡ್ಲಿಕ್ಕೆ ಅವ್ರಿಗೆ ಅವಕಾಶ ಇತ್ತು.
ಪ್ರವಾಸೋದ್ಯಮಕ್ಕೆ ಧಕ್ಕೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ನಾವೇ ಆಸಕ್ತಿ ತೋರಿ ಸಭೆ ನಡೆಸಿದ್ದೇವೆ. ಇನ್ಮುಂದೆ ಜಲಸಾಹಸ ಕ್ರೀಡೆಗಳು ಮತ್ತು ಶಾರ್ಟ್ ರ್ಯಾಫ್ಟಿಂಗ್ಗೆ ಕೊಡಗು ಮತ್ತು ಉತ್ತರಾಖಂಡ ಮಾದರಿಯಲ್ಲಿ ಮಾರ್ಗಸೂಚಿ ರೂಪಿಸಲಾಗುತ್ತಿದೆ. ಚಟುವಟಿಕೆಗಳೆಲ್ಲವನ್ನ ಕಾನೂನುಬದ್ಧಗೊಳಿಸಲು ತೀರ್ಮಾನಿಸಿ ಅವರ ಬೇಡಿಕೆಯ ಮೇರೆಗೆ ಚಟುವಟಿಕೆಯನ್ನ ಸ್ಥಗಿತಗೊಳಿಸಿ ಕನಿಷ್ಠ ದಾಖಲೆಗಳನ್ನ ಸಲ್ಲಿಸಿ ಪರವಾನಗಿ ಪಡೆಯಲು ಸೂಚಿಸಿದ್ದೇವೆ. ಆದರೆ ಒಂದು ವಾರ ಕಳೆದರೂ ಯಾರೂ ನಮ್ಮನ್ನ ಭೇಟಿಯಾಗಿಲ್ಲ. ಜಲಸಾಹಸ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಕರಡು ನಿಯಮಗಳನ್ನ ಸಿದ್ಧಪಡಿಸಿ ಪ್ರವಾಸೋದ್ಯಮಿಗಳ ಮುಂದೆ ಸಾದರಪಡಿಸಿದ್ದೆವು. ಇದರಲ್ಲಿ ನ್ಯೂನ್ಯತೆ ಕಂಡುಬಂದಲ್ಲಿ ಆಕ್ಷೇಪಣೆ ಸಲ್ಲಿಸಲು ಕೂಡ ಅವಕಾಶ ನೀಡಿದೆವು. ಪ್ರವಾಸೋದ್ಯಮಗಳಿಂದಲೇ ಸಿಂಗಲ್ ಬುಕಿಂಗ್ ಸಿಸ್ಟಮ್ ತರಲು ಬೇಡಿಕೆ ಬಂದಿತ್ತು, ಅದನ್ನೂ ಮಾಡಿದ್ದೇವೆ. ಎಲ್ಲಾ ಇಲಾಖೆಗಳಿಂದ ದಾಖಲೆಗಳನ್ನ ತರಲು ಸಮಸ್ಯೆ ಆಗಬಾರದೆಂದು ಏಕಗವಾಕ್ಷಿ ವ್ಯವಸ್ಥೆಯನ್ನ ಕಲ್ಪಿಸುತ್ತೇವೆ. ಅಧಿಕಾರಿಯೊಬ್ಬರನ್ನ ಅಲ್ಲಿಗೆ ನಿಯೋಜಿಸುತ್ತಿದ್ದು, ವಿವಿಧ ಇಲಾಖೆಗಳಿಗೆ ಅಲೆದಾಡದೆ ಕನಿಷ್ಠ ದಾಖಲೆಯನ್ನ ಸಲ್ಲಿಸಲು ಸೂಚಿಸಿದ್ದರೂ ಯಾರೂ ಕೂಡ ಈವರೆಗೆ ಸಲ್ಲಿಸಲಿಲ್ಲ. ಈಗಾಗಲೇ ಅವರು ಪಡೆದುಕೊಂಡಿರುವ ಪರವಾನಗಿಗಳು ಕೂಡ ಅವಧಿ ಮುಗಿದಿದೆ ಎಂದು ತಿಳಿಸಿದ್ರು.
ನದಿ ಯಾರಿಗೂ ಸ್ವಂತ. ಅದರಲ್ಲಿ ಒಂದು ರ್ಯಾಂಪ್ಸ್ ಅನ್ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಅದು ರಿಮೂವ್ ಆಗಿದೆ, ರಿಮೂವ್ ಮಾಡಿದ್ದೇವೆ, ರಿಮೂವ್ ಮಾಡ್ತಾ ಇದ್ದೇವೆ. ಆ ಥರ ಇರುವುದನ್ನು ಅಲೋ ಮಾಡ್ತಾ ಇದ್ದೀವಿ. ಅದರಲ್ಲಿ ರ್ಯಾಂಪ್ ಅಲ್ಲಿ ವಾಪಸ್ ತಗೊಂಡು ಬರುವುದಲ್ಲೇ ಈ ತರ ಸಮಸ್ಯೆಗಳಾಗಿರೋದಂತ ನೋಡಿದ್ವಿ. ಶಾರ್ಟ್ ರಾಫ್ಟಿಂಗ್ ಅನ್ನ ಬದಿಗಿಟ್ಟು ವಾಟರ್ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅನ್ನ ಇಮಿಡಿಯೇಟ್ಲಿ ಶುರು ಮಾಡಲಿಕ್ಕೆ ಅವರಿಗೆ ಎಲ್ಲ ರೀತಿಯ ಗೈಡ್ಲೈನ್ಸ್ ಅನ್ನ ಹೇಳಿ ಬಂದಿದ್ವಿ. ಎಷ್ಟು ಬೇಗ ನೀವು ಬಂದು ಈ ದಾಖಲೆಗಳನ್ನ ಕೊಟ್ಟು ಮಾಡ್ಕೊಳ್ತೀರಿ ಅಷ್ಟು ಬೇಗ ನೀವು ಶುರು ಮಾಡ್ಬೋದು ಅಂತ. So 28 itself we gave permission for starting water sports activities other than rafting, but they have not started, they have not come for any kind of thing. ಬಂದ್ರು ಅಂದ್ರೆ ಇಂಡಿವಿಜುವಲ್ ಆಗಿ ಬೇರೆ ಬೇರೆ ಗ್ರೂಪ್ಸ್ಗಳಾಗಿ ಬರ್ತಾ ಇದ್ದಾರೆ. I was thinking that we are engaging them and they are continuously ನಮ್ಮ ಜೊತೆ ಎಂಗೇಜ್ಮೆಂಟ್ ಇದ್ರು. ನಂತರ ಶಾರ್ಟ್ ರಾಫ್ಟಿಂಗ್ ಅನ್ನು ಸಹಿತ ಮಾಡಬೇಕು ಅಂತ ಅವರದ್ದು ಬೇಡಿಕೆ ಇತ್ತು. ನಾವು ಟೆಂಪರರಿ ಈ ಒಂದು ವ್ಯವಸ್ಥಿತವಾಗಿ ಇದಕ್ಕೆ ಒಂದು ಚೌಕಟ್ಟು ಒಳಗಡೆ ನೀವು ಬಂದು ಎನ್ರೋಲ್ ಮಾಡಿಕೊಂಡು, we are asking for basic documents pertaining to 4 departments. Panchayat ಇಂದ ಲೈಸೆನ್ಸ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ NOC, ಪೊಲೀಸಿಂದ ಅವ್ರ antecedents, tourism department will give the this thing, ಇದರದ್ದು ರಾಫ್ಟು ಮತ್ತೆ ಇದರದ್ದು ಸೇಫ್ಟಿ ಇನ್ಲ್ಯಾಂಡ್ ವಾಟರ್ ಟ್ರಾನ್ಸ್ಪೋರ್ಟ್ಸ್.
ಕಾಳಿ ನದಿಯ ಜಲಸಾಹಸ ಕ್ರೀಡೆಗಳಿಗೆ ಉತ್ತರಾಖಂಡ ಮತ್ತು ಕೊಡಗು ಮಾದರಿಯಲ್ಲಿ ಮಾರ್ಗಸೂಚಿ ರೂಪಿಸಲಾಗಿದೆ. ಈ ಪ್ರಕಾರವೇ ಜಲಸಾಹಸ ಕ್ರೀಡೆ ಮತ್ತು ರ್ಯಾಫ್ಟಿಂಗ್ ನಡೆಸಬೇಕಾಗುತ್ತದೆ ಎಂದು ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation.
For appointment contact 08382222222. Mobile number 9740809295. For visit G8 Suman Lakshmi Enclave, near Nagamangala Hridayalaya, Kajubag, Karwar. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.